ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇದೆ ಮಂಗನ ಕಾಯಿಲೆ. KFD ಸೋಂಕಿಗೆ ಒಳಗಾಗಿ ಜನಸಾಮಾನ್ಯರು ತತ್ತರಿಸಿ ಹೋಗಿದ್ದಾರೆ. ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇದೆ ಮಂಗನ ಕಾಯಿಲೆಯ ಈ ಸಮಸ್ಯೆ. KFD ಸೋಂಕು ಏರಿಕೆ ಹಿನ್ನೆಲೆಯಲ್ಲಿ ಆರೋಗ್ಯ ಸಚಿವರು ಅಲರ್ಟ್ ಆಗಿದ್ದಾರೆ. ಆರೋಗ್ಯ ಇಲಾಖೆಯ ಜೊತೆ ಸಚಿವ ದಿನೇಶ್ ಗುಂಡೂರಾವ್ ಸಭೆಯನ್ನು ನಡೆಸ್ತಾರೆ. ಮಂಗನ ಕಾಯಿಲೆ ಶೀಘ್ರ ಕಡಿವಾಣಕ್ಕೆ ತರುವ ಬಗ್ಗೆ ಮಾತುಕತೆ ಜನಪ್ರತಿನಿಧಿಗಳೊಂದಿಗೆ ನಡೆಯುತ್ತೆ ಉನ್ನತ ಮಟ್ಟದ ಈ ಸಭೆ. ಮಧ್ಯಾಹ್ನ 3 ಗಂಟೆಗೆ ಅಂತ ಸಮಯ ಕೂಡ ನಿಗದಿಯಾಗಿದೆ. ವಿಕಾಸಸೌಧದ 3ನೇ ಮಹಡಿಯಲ್ಲಿ ಸಭೆಯನ್ನು ಆಯೋಜಿಸಲಾಗಿದೆ. ಮಂಗನ ಕಾಯಿಲೆ ಕೂಡಲೇ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಮಲೆನಾಡು ಭಾಗದಲ್ಲಿ ಮಂಗನ ಕಾಯಿಲೆ ಅತಿ ಹೆಚ್ಚು. ಶಿವಮೊಗ್ಗ, ಚಿಕ್ಕಮಗಳೂರು ಈ ಭಾಗದಲ್ಲಿ ಮಂಗನ ಕಾಯಿಲೆಯ ಅವ್ಯವಸ್ಥೆಯನ್ನು ನಾವು ಗಮನಿಸ್ತಾ ಇರ್ತೀವಿ. ಬಹಳಷ್ಟು ಆರೋಗ್ಯದಲ್ಲಿ ವ್ಯತ್ಯಯಗಳು ಉಂಟಾಗತ್ತೆ. ಹಾಗಾಗಿ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಒದಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ಆ ಭಾಗದಲ್ಲಿ ಮಂಗನ ಕಾಯಿಲೆ ಯಾಕೆ ಹೆಚ್ಚಾಗಿದೆ, ಬರದೇ ಇರೋ ಹಾಗೆ ಏನು ಮಾಡಬೇಕು, ಈ ಎಲ್ಲ ಪ್ರಮುಖ ವಿಚಾರಗಳ ಕುರಿತಂತೆ ಮಧ್ಯಾಹ್ನ 3 ಗಂಟೆಗೆ ನಡೆಯುವಂಥ ಸಭೆಯಲ್ಲಿ ಚರ್ಚೆಯನ್ನು ನಡೆಸಲಿದ್ದಾರೆ. KFD ಸೋಂಕು ಏರಿಕೆ ಹಿನ್ನೆಲೆಯಲ್ಲಿ ಆರೋಗ್ಯ ಸಚಿವರು ಈ ಸಭೆಯನ್ನು ಕರೆದಿರುವಂಥದ್ದು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ ನೀಡುತ್ತಾರೆ. ಮಂಜು, ಈ ಮಲೆನಾಡು ಭಾಗದಲ್ಲಿ ಮಂಗನ ಕಾಯಿಲೆ ಬಹುದೊಡ್ಡ ಸಮಸ್ಯೆ. ಒಂದು ಮುಂಜಾಗ್ರತಾ ಕ್ರಮ, ಬರದೇ ಇರೋದಕ್ಕೆ ಏನು ಮಾಡಬೇಕು, ಬಂದ ಮೇಲೆ ಯಾವ ರೀತಿಯ ಚಿಕಿತ್ಸೆ, ಇದ್ರ ಬಗ್ಗೆ ಬಹಳ ಗಮನ ಹರಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಸಭೆಯಲ್ಲಿ ಏನೆಲ್ಲ ಚರ್ಚೆ ಮಾಡ್ಬೋದು ಮಂಜು?
ದಿವ್ಯಾ, ರಾಜ್ಯಕ್ಕೆ ಓದಿಯ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿಲಿ. ಒಂದಿಲ್ಲೊಂದು ಸೋಂಕು ರಾಜ್ಯದ ಜನರಿಗೆ ಕಾಡುವಂತ ಕೆಲಸ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸದ್ಯ ಮಂಗನ ಕಾಯಿಲೆ ಎನ್ನುವಂಥದ್ದು ಶಿವಮೊಗ್ಗ ಸೇರಿದಂತೆ ಈ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಾಗಿ ಕಾಡ್ತಾ ಇದೆ. ವರ್ಷ ವರ್ಷವೂ ಕೂಡ ಒಂದು ಎರಡು ಸೋಂಕುಗಳು ಪತ್ತೆ ಆಗ್ತಿದ್ದಂಗೆ ಅದನ್ನ ಕಡಿವಾಣಕ್ಕೆ ತರುವಂತ ಕೆಲಸ ರಾಜ್ಯ ಆರೋಗ್ಯ ಇಲಾಖೆ ಮಾಡುತ್ತೆ. ಅದೇ ರೀತಿ ಈ ಬಾರಿಯೂ ಕೂಡ ಹೆಚ್ಚಿನ ಕ್ರಮವನ್ನ ವಹಿಸಿತ್ತು. ಆದ್ರೆ ಕ್ರಮ ಎಷ್ಟೇ ವಹಿಸಿದ್ರು ಕೂಡ ಮಂಗನ ಕಾಯಿಲೆ ಎನ್ನುವಂಥದ್ದು, ಈ ಸೋಂಕು ಏನಿದೆಯೋ KFD ಸೋಂಕು ಎನ್ನುವಂಥದ್ದು ಯಥೇಚ್ಛವಾಗಿ ಕಾಡುವಂತ ಕೆಲಸ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಒಟ್ಟು ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ 40ಕ್ಕೂ ಹೆಚ್ಚು ಕೇಸ್ಗಳು ಇಡೀ ಒಂದು ರಾಜ್ಯದಲ್ಲಿ ಕಾಣಿಸ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಈ ಸೋಂಕು ಆದಷ್ಟು ಬೇಗ ಕಡಿವಾಣ ಹಾಕ್ಬೇಕು. ಜೊತೆಗೆ ಜನರಿಗೆ ತೊಂದರೆ ಆಗ್ತಿದ್ದಂಗೆ, ಸಾವು ನೋವು ಆಗ್ತಿದ್ದಂಗೆ, ಯಾಕಂತ ಹೇಳಿದ್ರೆ ಒಂದೆರಡು ಸಾವು ಆಗಿರುವಂತಹ ಇತ್ತೀಚಿನ ವರ್ಷಗಳಲ್ಲಿ ಕೂಡ ಇದೊಂದು ಉದಾಹರಣೆ ಇದೆ. ಈ ಕಾರಣದಿಂದಾಗಿ ಈ ಸೋಂಕಿನ ಹಿನ್ನೆಲೆಯಲ್ಲಿ ಸೋಂಕು ಹೆಚ್ಚಾಗಬಾರ್ದು, ಜೊತೆಗೆ ಸಾವು ನೋವು ಕೂಡ ಆಗ್ಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಇವತ್ತು ಹೈ ವೋಲ್ಟೇಜ್ ಸಭೆಯನ್ನ ಕರೆದಿರುವಂತದ್ದು ಬೆಂಗಳೂರಿನ ವಿಕಾಸಸೌಧದ 3ನೇ ಮಹಡಿಯಲ್ಲಿ ಇವತ್ತು 3 ಗಂಟೆಗೆ ಸಭೆ ಕರೆದಿದ್ದು, ಸಭೆಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸೇರಿದಂತೆ ನಾನಾ ರೀತಿಯಂತ ಒಂದು ತಜ್ಞರ ಸಲಹೆ ಮೇರೆಗೆ ಸಭೆಯನ್ನ ಕರೆದಿರುವಂತದ್ದು. ಸಭೆಯಲ್ಲಿ ಸಾಕಷ್ಟು ಚರ್ಚೆ ಆಗುತ್ತೆ. ಹಿರಿಯ ತಜ್ಞರು ಕೂಡ ಇರ್ತಾರೆ, ಆರೋಗ್ಯ ಇಲಾಖೆ ತಜ್ಞರು ಇರ್ತಾರೆ. ಸೇರಿದಂತೆ ಈ ಒಂದು ಮಂಗನ ಕಾಯಿಲೆಯನ್ನ ಆದಷ್ಟು ಬೇಗ ಕಡಿವಾಣಕ್ಕೆ ತರಬೇಕು. ಜೊತೆಗೆ ಒಂದು ವೇಳೆ ಸೋಂಕು ದಿನೇ ದಿನೇ ಹೆಚ್ಚಾಗುವಂತ ಲಕ್ಷಣ ಏನಾದ್ರೂ ಕಂಡು ಬಂದ್ರೆ ಅದನ್ನ ಕೂಡಲೇ ತಡೆಗಟ್ಟುವಂತ ಕೆಲಸ ಏನು ಪ್ರಮುಖ ಅಂಶಗಳನ್ನ ನಾವು ರೂಪುರೇಷೆಗಳನ್ನ ಮಾಡ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಲಹೆಯ ಮೇರೆಗೆ, ಜೊತೆಗೆ ಈ ಕಾಯಿಲೆ ಅತಿ ಹೆಚ್ಚಾಗಿ ಕಾಡುವಂತದ್ದಕ್ಕೆ ಕೂಡಲೇ ಬ್ರೇಕ್ ಹಾಕ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಭೆಯನ್ನ ಕರೆದಿದ್ದು, ಸಭೆಯಲ್ಲಿ ಪ್ರಮುಖವಾದ ಅಂಶಗಳು ಸೇರಿದಂತೆ ನಾನಾ ಚರ್ಚೆಗಳಾಗುವಂತ ಕಾರಣದಿಂದಾಗಿ ಸದ್ಯ ಕಾದ್ ನೋಡ್ಬೇಕಾಗತ್ತೆ ದಿವ್ಯಾ. 3 ಗಂಟೆ ಹೆಚ್ಚು ಕಡಿಮೆ 4, 4:30ಕ್ಕೆ ಸುದ್ದಿಗೋಷ್ಠಿಯನ್ನು ಕೂಡ ಆರೋಗ್ಯ ಸಚಿವರು ಕರೀತಾರೆ. ಸಭೆಯಲ್ಲಿ ಏನೆಲ್ಲ ಪ್ರಮುಖವಾದಂತಹ ಅಂಶಗಳು ಸೇರಿದಂತೆ ತೀರ್ಮಾನಗಳು ಆಯ್ತು ಎನ್ನುವಂತ ನಿಟ್ಟಿನಲ್ಲಿ 4, 4:30 ಆದ ನಂತರ ಅಷ್ಟೇ ಗೊತ್ತಾಗುತ್ತೆ ದಿವ್ಯಾ.
ರೈಟ್ ಮಂಜು, thank you ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.